ಜಿಲ್ಲಾ ನ್ಯಾಯಾಂಗ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ, ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಶಾಲಾ ಶಿಕ್ಷಣ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಬಾಲ್ಯ ವಿವಾಹ ಮುಕ್ತ ಮಂಡ್ಯ ಜಿಲ್ಲೆ ಅಭಿಯಾನದ ಅಂಗವಾಗಿ ಬೃಹತ್ ಜಾಥಾ ಹಾಗೂ ಪ್ರತಿಜ್ಞಾವಿಧಿ ಕಾರ್ಯಕ್ರಮ ಮಂಡ್ಯ ನಗರದಲ್ಲಿ ನಡೆಯಿತು. ಜಿಲ್ಲಾ ಪ್ರಧಾನ ಮತ್ತು ಸೆಷನ್ ನ್ಯಾಯಾಧೀಶ ಜೆಎನ್ ಸುಬ್ರಹ್ಮಣ್ಯ ಮಾತನಾಡಿ, ಚಿತ್ರದುರ್ಗದ ಚಳ್ಳಕೆರೆಯಲ್ಲಿ 17 ವರ್ಷದ ಬಾಲಕಿಗೆ ನಡೆಯುತ್ತಿದ್ದ ಬಾಲ್ಯ ವಿವಾಹವನ್ನು ಸ್ವತಃ ಅದೇ ಹುಡುಗಿ ದಿಟ್ಟವಾಗಿ ಎದುರಿಸಿ ಸಮಾಜಕ್ಕೆ ಮಾದರಿಯಾಗುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಅನಕ್ಷರತೆ ಹಾಗೂ ಬಡತನದಿಂದ 18 ಒಳಪಟ್ಟ ಹೆಣ್ಣು ಮಕ್ಕಳಿಗೆ ಹಾಗೂ 21 ವರ್ಷ ಒಳಪಟ್ಟ ಗಂಡು ಮಕ್ಕಳಿಗೆ ವಿವಾಹ ಮಾಡುವ ಪದ್ಧತಿ ಇಂದಿಗೂ ಜಾರಿಯಲ್ಲಿದೆ. ಇದನ್ನು ತಪ್ಪಿಸುವ ಕೆಲಸ ಮಾಡುವ ಜವಾಬ್ದಾರಿ ಎಲ್ಲರ ಮೇಲಿದೆ ಎಂದರು.
ನೀವು ಈಗ ಒಂದು ತಿಂಗಳ ಹಿಂದೆ ದಿನಪತ್ರಿಕೆಯಲ್ಲಿ ನೋಡಿದ್ದೀರಾ, ಓದಿದ್ದೀರಾ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆಯಲ್ಲಿ ಆ ಒಂದು 17 ವರ್ಷದ ಹುಡುಗಿಗೆ ಗೊತ್ತಾಗದ ರೀತಿಯಲ್ಲಿ ಅವರ ತಂದೆ ತಾಯಿ, ಸೋದರ ಮಾವ, ಅಜ್ಜ ಅಜ್ಜಿ ಎಲ್ಲ ಸೇರ್ಕೊಂಡು ಮದುವೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ರು. ಆ ಹುಡುಗಿಗೆ ಬಲವಂತವಾಗಿ ಹೊಡೆದು ಬಡಿದು ತಾಳಿ ಕಟ್ಟಲಿಕ್ಕೆ ಅವಳ ಸೋದರ ಮಾವನು ತಯಾರಾಗಿದ್ದ, ಪ್ರಯತ್ನಿಸಿದ್ದ. ಆ ಹುಡುಗಿ ಧೈರ್ಯವನ್ನು ತೋರಿ ಹೊಡೆದಾಡಿ ಅವರಿಂದ ತಪ್ಪಿಸ್ಕೊಂಡು ಬಂದು ಹತ್ತಿರದ ಒಂದು ಪೊಲೀಸ್ ಠಾಣೆಗೆ ಹೋಗಿ ದೂರನ್ನು ಕೊಟ್ಟಿದ್ದು. ಆದ್ರಿಂದ ಆ ಹುಡುಗಿ ಮದುವೆಯನ್ನ ತಪ್ಪಿಸಿಕೊಂಡು ಆ ಮದುವೆಗೆ ಕಾರಣರಾದ ಎಲ್ಲರನ್ನು ಜೈಲಿಗೆ ಕಳಿಸುವ ಮೂಲಕ ಎಲ್ಲ ಸಮಾಜಕ್ಕೆ ಒಂದು ಮಾದರಿಯಾಗಿ ಹೇಳ್ಕೊಂಡಿದ್ದಾರೆ.
ಜಿಲ್ಲಾಧಿಕಾರಿ ಡಾ ಕುಮಾರ ಮಾತನಾಡಿ, ಹಿಂದಿನ ಕಾಲದಲ್ಲಿ ಬಾಲ್ಯ ವಿವಾಹವನ್ನು ಒಪ್ಪಿಕೊಳ್ಳುವಂತಹ ಪರಿಸ್ಥಿತಿ ಇತ್ತು. ಆದರೆ ಆಧುನಿಕ ಕಾಲದಲ್ಲಿ ನಾವೆಲ್ಲರೂ ವೈಚಾರಿಕತೆಯಿಂದ ಮುಂದೆ ಇದ್ದೇವೆ. ಆದರೆ ಇಂದಿಗೂ ಬಾಲ್ಯ ವಿವಾಹ ನಡೆಯುತ್ತಿದ್ದರೆ ಎಲ್ಲರೂ ತಲೆ ತಗ್ಗಿಸುವ ಸಂಗತಿಯೇ ಆಗಿದೆ. ಜೊತೆಗೆ ಆಧುನಿಕ ಕಾಲಕ್ಕೆ ಅಂಟಿದ ಕಳಂಕವಾಗಿದೆ. ಇದನ್ನು ಹೋಗಲಾಡಿಸುವ ಜವಾಬ್ದಾರಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಹಾಗೂ ಸಾರ್ವಜನಿಕರ ಮೇಲಿದೆ ಎಂದರು.
ಸ್ವಾತಂತ್ರ್ಯದ ಪೂರ್ವ ಬಡತನ, ಅನಕ್ಷರತೆ, ಮೂಢನಂಬಿಕೆ ಎಲ್ಲವೂ ಕೂಡ ಇತ್ತು. ಆದರೆ ಅವತ್ತಿನ ಕಾಲದಲ್ಲಿ ಬಾಲ್ಯ ವಿವಾಹ ಆಗ್ತಾ ಇದೆ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಅದನ್ನು ಒಪ್ಪಿಕೊಳ್ಳುವ ಮನಸ್ಥಿತಿ ಎಲ್ರಿಗೂ ಇತ್ತು. ಆದರೆ ಇವತ್ತು ಆಧುನಿಕ ಸಮಾಜದಲ್ಲಿ ಎಲ್ಲದರಲ್ಲೂ ಕೂಡ ಮುಂದೆ ಬಂದಿದ್ದೇವೆ. ಶಿಕ್ಷಣದಲ್ಲಾಗ್ಬೋದು, ನಮ್ಮ ವೈಚಾರಿಕತೆಯ ನೆಲೆಗಟ್ಟಾಗಿರ್ಬೋದು, ಆಧುನಿಕತೆ ಆಗಿರ್ಬೋದು, ಎಲ್ಲದರಲ್ಲೂ ಮುಂದೆ ಬಂದರೂ ಕೂಡ ಇನ್ನೂ ಕೂಡ ಬಾಲ್ಯ ವಿವಾಹ ನಡೀತಾ ಇದೆ ಅಂದ್ರೆ ನಾವೆಲ್ಲರೂ ಕೂಡ ತಲೆ ತಗ್ಗಿಸಿ ನಿಲ್ಲಬೇಕಾದಂಥ ಸ್ಥಿತಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗೂ ಇದು ನಮ್ಮ ಆಧುನಿಕ ಸಮಾಜಕ್ಕೆ ಒಂದು ಅಂಟಿದಂತಹ ಕಳಂಕ ಅಂತ ಕರಿತೇನೆ. ಇದು ಪಿಡುಗು ಅನ್ನೋದಕ್ಕಿಂತ ಇದೊಂದು ಕಳಂಕ.
ಆ ಕಳಂಕವನ್ನು ಹೋಗಲಾಡಿಸುವ ಜವಾಬ್ದಾರಿ ಯಾರಿಗಿದೆ ಅಂದ್ರೆ ಇದು ಎಲ್ಲ ಇಲಾಖೆಯ ಅಧಿಕಾರಿಗಳಿಗೂ ಇದೆ, ಜೊತೆಗೂಡಿ ಸಾರ್ವಜನಿಕರ ಮೇಲೂ ಕೂಡ ಇದೆ.
ಇದೇ ಸಂದರ್ಭದಲ್ಲಿ ಬಾಲ್ಯ ವಿವಾಹ ಮುಕ್ತ ಅಭಿಯಾನದ ಅಂಗವಾಗಿ ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡಲಾಯಿತು.
ಅಭಿವೃದ್ಧಿ ಹೊಂದರಿಂದ ಬಾಲ್ಯ ವಿವಾಹ ಮುಕ್ತ
ತಿಳಿದಿರುವುದರಿಂದ ಬಾಲ್ಯ ವಿವಾಹ ಮುಕ್ತ
ಸಮಾಜವನ್ನು ನಿರ್ಮಿಸುವುದಕ್ಕೆ ನಾನು ಬದ್ಧನಾಗಿರುತ್ತೇನೆ.
ನಾನು ಬದ್ಧನಾಗಿರುತ್ತೇನೆ.
ನನ್ನ ವೈಯಕ್ತಿಕ ನೆಲೆಯಿಂದ
ನನ್ನ ವೈಯಕ್ತಿಕ ನೆಲೆಯಿಂದ
ಮತ್ತು ಸಮಾಜದಲ್ಲಿನ
ಮತ್ತು ಸಮಾಜದಲ್ಲಿನ
ನನ್ನ ಸ್ಥಾನಮಾನದ ನೆಲೆಯಿಂದ
ನನ್ನ ಸ್ಥಾನಮಾನದ ನೆಲೆಯಿಂದ
ನಮ್ಮ ಗ್ರಾಮ, ಜಿಲ್ಲೆ ಹಾಗೂ ಸಮಾಜದಲ್ಲಿ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ಆಯೋಗದ ಸದಸ್ಯ ವೆಂಕಟೇಶ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಂದಿನಿ, ಹಿರಿಯ ಸಿವಿಲ್ ನ್ಯಾಯಾಧೀಶ ಆನಂದ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ಎಸ್ ರಾಜಮೂರ್ತಿ ಉಪಸ್ಥಿತರಿದ್ದರು. ಇದಕ್ಕೂ ಮುನ್ನ ಜಿಲ್ಲಾ ಪ್ರಧಾನ ಮತ್ತು ಸೆಷನ್ ನ್ಯಾಯಾಧೀಶ ಜೆಎನ್ ಸುಬ್ರಹ್ಮಣ್ಯ ಹಾಗೂ ಜಿಲ್ಲಾಧಿಕಾರಿ ಡಾ ಕುಮಾರರವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಕಚೇರಿಯಿಂದ ಸರ್ ಎಂವಿ ಕ್ರೀಡಾಂಗಣದವರೆಗೂ ಆಶಾ, ಅಂಗನವಾಡಿ ಕಾರ್ಯಕರ್ತರು, ಶಾಲಾ ಮಕ್ಕಳು, ಅಧಿಕಾರಿಗಳು, ಸಾರ್ವಜನಿಕರು, ಸಾವಿರಾರು ಜನರು ಬೃಹತ್ ಜಾಥಾದ ಅರಿವು ಮೂಡಿಸಲಾಯಿತು.
ರಕ್ಷಿಸಿ ಸದೃಢ ದೇಶ ನಿರ್ಮಾಣಕ್ಕೆ ಕೈಜೋಡಿಸುವುದು ಎಲ್ಲ ಬಾಲ್ಯ ವಿವಾಹ ನಿಷೇಧಾಧಿಕಾರಿಗಳ ಆದ್ಯ ಕರ್ತವ್ಯವಾಗಿರುತ್ತದೆ.
ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಮಳವಳ್ಳಿ ತಾಲೂಕಿನ ಸರ್ಕಾರಿ ಮತ್ತು ಅನುದಾನಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಶಿಕ್ಷಕರೊಂದಿಗೆ ಶಾಲಾ ಮೂಲಭೂತ ಸೌಲಭ್ಯಗಳು ಮತ್ತು ಶೈಕ್ಷಣಿಕ ಪ್ರಗತಿಯ ಕುರಿತು ಸಮಾಲೋಚನೆ, ಗುರುಸ್ಪಂದನ ಕಾರ್ಯಕ್ರಮ ಮಳವಳ್ಳಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರು ಹಾಗೂ ಶಾಸಕರಾದ ಪಿಎಂ ನರೇಂದ್ರಸ್ವಾಮಿ ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು.
ನಂತರ ಶಿಕ್ಷಕರೊಂದಿಗೆ ಶಾಲಾ ಮೂಲಭೂತ ಸೌಲಭ್ಯಗಳು ಮತ್ತು ಶೈಕ್ಷಣಿಕ ಪ್ರಗತಿಯ ಕುರಿತು ಸಮಾಲೋಚನೆ ನಡೆಸಿದರು.
ನನ್ನನ್ನು ಅಲ್ಲಿಗೆ ಡೆಪ್ಟೇಷನ್ ಹಾಕಿದರು ಪ್ರಭಾರಿಯಾಗಿ. ಅಲ್ಲಿ ಅಡುಗೆಯವರ ಮೊಮ್ಮಗಳು ಒಂದೇ ಇತ್ತು. 2 ವರ್ಷ ಸತತವಾಗಿ ನಾವು ಆ ಸಾಲನ್ನು ಉಳಿಸ್ಲಿಕ್ಕೆ ಪ್ರಯತ್ನವನ್ನು ಪಟ್ವಿ. ಗ್ರಾಮಸ್ಥರೆಲ್ಲ ಕೇಳಿದ್ವಿ, ಸರ್ ಇರೋದು ಒಂದು ಮಗು, ನಮ್ಮ ಒಂದೊಂದು ಮಗುನ ಸೇರಿಸ್ಬಿಟ್ಟು ಏನು ಮಾಡೋಣ, ಒಂದೊಂದು ಕ್ಲಾಸಲ್ಲಿ ಒಂದೇ ಇರ್ತದೆ, ಮಕ್ಕಳ ಜೊತೆಗೆ ಆಟ ಆಡೋರಿಲ್ಲ, ಗ್ರೌಂಡ್ ಇಲ್ಲ, ಹಾಗಾಗಿ ನಮ್ಮ ಮಕ್ಕಳನ್ನ ಬಂಡೂರಿಗೆ ಕಳಿಸ್ತೀನಿ ಅಂತೇಳಿ ಇವತ್ತೆಲ್ಲ ಅಲ್ಲಿ ಸೇರಿಸೋರು ಒಂದು 3-4 ಮಕ್ಕಳು ಸಿಗ್ತಾರೆ ಸರ್.
TC ತಗೊಂಡೋಗಿ 3 ಮಕ್ಕಳಿದ್ರು, 4 ಮಕ್ಕಳಾದ್ರು ಸರ್. ಈ ಸರಿ 4 ಮಕ್ಕಳಲ್ಲಿ 2 ಮಕ್ಕಳು TC 5ನೇ ಕ್ಲಾಸ್ ಬಿಟ್ಟು ಹೋದ್ರು, ಮತ್ತೆ 2 ಮಕ್ಕಳು ಉಳ್ಕೊಂಡಿದ್ರು 5ನೇ ಕ್ಲಾಸ್ಗೆ. ಅವರು ಕೂಡ ಬೇರೆ ಊರಿನವರು TC ತಗೊಂಡೋಗಿದ್ದಾರೆ. ಹಾಗಾಗಿ ನಾನು ಪೇರೆಂಟ್ಸ್ ಕೂಡ ಕೇಳಿದೆ, 3-4 ಮಕ್ಕಳು ಕಾನ್ವೆಂಟ್ಗೆ ಹೋಗ್ತಾ ಇದ್ದಾವೆ ಸೇರಿಸಿ ಅಂತ ಕೇಳಿದೆ, ಅವ್ರು ಸೇರಿಸಿಲ್ಲ ಸರ್. ಅದಕ್ಕೆ ಸ್ಕೂಲ್ ಕ್ಲೋಸ್ ಆಗಿದೆ ಸರ್.
ಮೂರು ಮಕ್ಕಳು TC ತಗೊಂಡು ಚಿಕ್ಕಮಲ್ಲಿಗೆ ಇಂಗ್ಲೀಷ್ ಮೀಡಿಯಂ ಅಂತ ಅಂದ್ಬಿಟ್ಟು ತಗೊಂಡೋಗಿ ಅಲ್ಲಿ ಸೇರಿಸಿದ್ದಾರೆ ಸರ್.
ಹಾಂ ಹಾಂ
ಅಲ್ಲಿ ಅಡ್ಮಿಷನ್ ಮಾಡಕ್ಕೆ ಯಾವ ಮಗುನೂ ಅಲ್ಲಿ ಇಲ್ಲ ಸರ್, ಪಾಪ ಊರಲ್ಲಿ ಇಲ್ಲ.
ಇಲ್ಲ, ಮಕ್ಕಳಿಲ್ಲ.
ಪ್ರಾಥಮಿಕ ಶಾಲೆ ಕುಂದೂರು, ಆ ಶಾಲೆ ಬಡ್ತಿ ಪ್ರಭಾರಿ ಮುಖ್ಯ ಶಿಕ್ಷಕ ನಾನು ಮಾತಾಡ್ತಾ ಇರೋದು. ಸೊ ನಮ್ಮಲ್ಲಿ ಪ್ರತಿ ವರ್ಷನೂ ಕೂಡ ಸ್ಟ್ರೆಂತ್ ಕ್ಷೀಣಿಸ್ತಾ ಬರ್ತಾ ಇದೆ. ಕಾರಣ ಏನು ಅಂತ ಅಲ್ಲಿ ನಮ್ಗೆ ಈಗ 2-3 ವರ್ಷಗಳು, ಈಗ 5 ವರ್ಷಗಳಿಂದ ಇದ್ದಕ್ಕಿದ್ದಂತೆ ಅಲ್ಲಿಗೆ ಅದೇ ಗ್ರಾಮಕ್ಕೆ, ಹಳ್ಳಿ ಆಗಿದ್ರು ಕೂಡ ಅದೇ ಗ್ರಾಮಕ್ಕೆ ಇಂಗ್ಲಿಷ್ ಮೀಡಿಯಂ ಕಾನ್ವೆಂಟ್ಗೆ ಆದ್ಯತೆ ಕೊಟ್ಟರು. ಜಸ್ಟ್ 1 ಕಿಲೋಮೀಟರ್ ಕೂಡ ಡಿಸ್ಟೆನ್ಸ್ ಇಲ್ಲ ಅಲ್ಲಿ.
ನಮ್ಮಲ್ಲಿ 127 ವಿದ್ಯಾರ್ಥಿಗಳಿದ್ದಾರೆ. ಆದರೆ ಸರ್ಕಾರ ಈಗ ನಮ್ಗೆ ಪ್ರತಿ ಬಾರಿ ವಿಶೇಷ ಶಿಕ್ಷಕರನ್ನ ಮಾತ್ರ ಹೊರಗಡೆ ಎತ್ತಾಕ್ತಾ ಇದೀವಿ ಅಂತ ಅಂದ್ಬಿಟ್ಟು ಆದೇಶ ಮಾಡ್ತಾ ಇದ್ದಾರೆ ಸರ್. ಆದರೆ ನಾವು ಹಳ್ಳಿಗಾಡಿನಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಹಾಗಾದ್ರೆ ವಿಶೇಷ ಶಿಕ್ಷಕರ ಅವಶ್ಯಕತೆ ಇಲ್ಲವೇ?
ಸ್ವಲ್ಪ ಬೇಕು. ಬೆಂಡ್ರೋಡಿ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಂಡ್ರೋಡಿ. ಸಾಕಷ್ಟು ಪಬ್ಲಿಕ್ಕು ನಮ್ಮ ಶಾಲೆ ಇಲ್ಲದಿದ್ದಾಗ ಅಲ್ಲೇ ಬೇರೆ ರೀತಿ ಮದ್ಯಪಾನ ಮತ್ತು ಇತರ ಚಟುವಟಿಕೆಗಳು ಬಳಸ್ತಾರೆ. ನಾವು ಸಾಕಷ್ಟು ಸಾರಿ ಪೊಲೀಸ್.
4ನೇ ವಾರ್ಡ್ನಲ್ಲಿ ಒಂದು ರೂಮ್ನ ಉದ್ಘಾಟನೆ ಮಾಡಿದ್ರಿ. ನಮ್ಗೆ ಮಕ್ಳನ್ನ ಕೂರ್ಸಕ್ಕೂ ಜಾಗ ಇಲ್ಲ. ತುಂಬಾ ಮಕ್ಳು ಹಿಂಡ್ ತುಂಬ್ದಂಗ್ ತುಂಬ್ಕೊತಾ ಇದೀವಿ. ನಾವೇ ಒಂದೆರಡು ಟೆಂಪರರಿಯಾಗಿ ಮಾಡ್ಕೊಂಡಿದೀವಿ ಪೇರೆಂಟ್ಸ್ ವತಿಯಿಂದ. ಇವಾಗ ನಾವು ಅಲ್ಲಿ ಶಿಫ್ಟ್ ಮಾಡ್ಬೇಕು ಅಂದ್ರೆ ಅಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಇಲ್ಲ. ನೀವು ಹೋದ್ ಸರಿ ಬಂದಾಗ 4ನೇ ವಾರ್ಡಲ್ಲಿ ವಿವೇಕ್ ಯೋಜನೆ ಅಡಿ ಒಂದು ರೂಮ್ ಕೊಟ್ಟಿದ್ವಿ.
ಎಲ್ಲಿ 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 ಶಿಫ್ಟ್ ಮಾಡಕ್ಕೆ? ನಿಮಗೆ ಟಾಯ್ಲೆಟ್ ಸ್ಯಾಂಕ್ಷನ್ ಆಗಿದೆಯಲ್ಲ, ಶಾಲೆದಿರಲಿ, ಪೋಷಕರದಿರಲಿ ಮತ್ತು ಮೂಲಭೂತ ಸೌಕರ್ಯದಿರಲಿ, ನಿಮ್ಮ ಅನುಭವಕ್ಕೆ ಬಂದಿರತಕ್ಕಂಥ ವಿಚಾರಗಳನ್ನ ಮುಕ್ತವಾಗಿ ನಾನು ಆಲಿಸಲಿಕ್ಕೆ ಬಂದೆ.
ನಂತರ ಮಾತನಾಡಿದ ಅವರು, ತಾಲೂಕಿನ ಶಿಕ್ಷಣ ವ್ಯವಸ್ಥೆಯನ್ನು ಸದೃಢಗೊಳಿಸಿ ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗೆ ಪೈಪೋಟಿ ಕೊಡುವಂತಹ ಜವಾಬ್ದಾರಿ ತೆಗೆದುಕೊಂಡು ಈಗಾಗಲೇ ತಾಲೂಕಿನ 182 ಶಾಲೆಗಳಿಗೆ ಟ್ಯಾಬ್ ನೀಡಲಾಗಿದೆ.
ಉಳಿಕೆ 78 ಶಾಲೆಗಳಿಗೆ ತಕ್ಷಣದಲ್ಲಿಯೇ ನೀಡಲಾಗುವುದು. 6 ತಿಂಗಳೊಳಗೆ ಕ್ಲಸ್ಟರ್ ಮಟ್ಟದಲ್ಲಿ 25 ಮಲ್ಟಿಮೀಡಿಯಾ ಸೆಂಟರ್ ಸ್ಥಾಪಿಸಿ ಶಿಕ್ಷಕರಿಗೆ ತರಬೇತಿ ನೀಡುವುದರ ಮೂಲಕ ಇಸ್ರೋ ಕಂಪನಿಯ ಮೂಲಕ ಉಪಗ್ರಹ ಆಧಾರಿತವಾಗಿ ನೇರ ಶಿಕ್ಷಣ ಪಡೆಯುವ ವ್ಯವಸ್ಥೆ ಮಾಡಲಾಗುವುದು ಎಂದರು. ಸರ್ಕಾರಿ ಶಾಲೆಗಳಲ್ಲಿ ಮಲ್ಟಿಮೀಡಿಯಾವನ್ನು ಅಭಿವೃದ್ಧಿಗೊಳಿಸಲಾಗುತ್ತಿದ್ದು, ಕೊಠಡಿಗಳು, ಶೌಚಾಲಯ ಸಮಸ್ಯೆಗಳನ್ನು ನಿವಾರಿಸಲಾಗುವುದು. ಸರ್ಕಾರಿ ಶಾಲೆಗಳು ಎಂದರೆ ಮೂಗು ಮುರಿಯುತ್ತಿರುವ ಪ್ರಸ್ತುತ ಸಂದರ್ಭದಲ್ಲಿ ಆಧುನಿಕ ಶಿಕ್ಷಣದ ವ್ಯವಸ್ಥೆಗೆ ಸಜ್ಜುಗೊಳಿಸಿದ್ದೇವೆ. ಸಂದೇಶ ಹೋದರೆ ಸರ್ಕಾರಿ ಶಾಲೆಯ ಸೌಲಭ್ಯದ ವ್ಯವಸ್ಥೆಯನ್ನು ಕಂಡು ಪೋಷಕರೇ ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನು ಸೇರಿಸುವ ವಾತಾವರಣ ಸೃಷ್ಟಿಯಾಗಲಿದೆ ಎಂದು ಭವಿಷ್ಯ ನುಡಿದರು.
ವ್ಯವಸ್ಥೆಯನ್ನ ಸುಸ್ಥಿತಿಗೆ ತಂದು ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗೆ ಪೈಪೋಟಿ ಕೊಡುವಂತ ಜವಾಬ್ದಾರಿನ ಮಾಡುವಂತ ವ್ಯವಸ್ಥೆನಲ್ಲಿ ನಾವಿದ್ದೇವೆ. ನೀವುಗಳು ಇದನ್ನ ಗಮನಿಸ್ತಾ ಇದ್ದೀರಿ. ಮೊದಲನೇದು ಹೋದ ವರ್ಷ ಟ್ಯಾಪ್ ಕನೆಕ್ಟಿವಿಟಿ ಸ್ಟಾರ್ಟ್ ಆಯಿತು, ಅದು ಇವಾಗ ಪೂರ್ಣಗೊಳಿಸ್ತಾ ಇದೆ. ಈಗ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಗಮನ ಹರಿಸಿ. ಮೊದಲನೇದು ಕೊಠಡಿಗಳಿರ್ಬೋದು, ಶೌಚಾಲಯಗಳಿರ್ಬೋದು, ಅಥವಾ ರಿಪೇರ್ ವರ್ಕ್ಸ್ ಇರ್ಬೋದು, ಇವುಗಳ ಬಗ್ಗೆ ಗಮನ ಹರಿಸಿ. ಇದರ ಜೊತೆ ಜೊತೆನಲ್ಲಿ 25 ಮಲ್ಟಿಮೀಡಿಯಾ ಸೆಂಟರ್ಗಳನ್ನ ನಾನು ಮಾಡ್ತಾ ಇದ್ದೀನಿ. ಹಲವಾರು ಶಾಲೆಗಳಲ್ಲಿ ಇವತ್ತು ಏನು ಸಂಖ್ಯೆ ಕಡಿಮೆ ಇದೆ, ಮುಂದಿನ ವರ್ಷದಿಂದ ನಿಮಗೆ ಆಶ್ಚರ್ಯ ಆಗೋ ರೀತಿಯಲ್ಲಿ ಈ ವ್ಯವಸ್ಥೆಯನ್ನ ನೋಡಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗುವಂತ ದಾರಿಗೆ ಎಳ್ಕೊಂಡು ಹೋಗುವಂತ ಪ್ರಯತ್ನ ನಮ್ದಾಗಿದೆ. Not that ಸ್ಟ್ರೆಂತ್ನ ಜಾಸ್ತಿ ಮಾಡಬೇಕು ಅನ್ನೋದಲ್ಲ. ಸರ್ಕಾರಿ ಶಾಲೆಗಳು ಅಂದ್ರೆ ಮೂಗು ಮುರಿತಾ ಇರತಕ್ಕಂಥ ಸಮಾಜದಲ್ಲಿ ಮಳವಳ್ಳಿ ಮಾದರಿಯಾಗಿ ಈ ಖಾಸಗಿ ಶಿಕ್ಷಣಕ್ಕೆ ಪೈಪೋಟಿ ಅಂದ್ರೆ ನಾವೇನು ಅವ್ರ ವಿರೋಧ ಅಲ್ಲ. ಖಾಸಗಿ ಶಿಕ್ಷಣಕ್ಕಿಂತ ಸರ್ಕಾರಿ ಶಾಲೆಗಳಲ್ಲಿ ಉಚಿತ ಶಿಕ್ಷಣ ಮತ್ತು ಅವರಿಗೆ ಪ್ರತಿಯೊಂದು ಯೂನಿಫಾರ್ಮ್ ಇರ್ಬೋದು, ಬಿಸಿ ಊಟ ಇರ್ಬೋದು, ಪುಸ್ತಕಗಳಿರ್ಬೋದು, ಎಲ್ಲವನ್ನೂ ನೀಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪೋಷಕರ ಗಮನ ಏನಿದೆ ಅಂತಂದ್ರೆ, ನಿಮ್ಗಳಿಗೂ ಅನುಭವ ಇದೆ, ನಮ್ಮ ಮಕ್ಕಳಿಗೆ ಉತ್ತಮ ಗುಣಮಟ್ಟ ಶಿಕ್ಷಣ ಕಾನ್ವೆಂಟಲ್ಲಿ ಸಿಕ್ಬಿಡುತ್ತೇನೋ ಅನ್ನೋಂಥ ಭ್ರಮೆ ಕೆಲವರು. ಆ ಭ್ರಮೆ ನಿವಾರಣೆ ಆಗ್ಬೇಕು ಅಂತಂದ್ರೆ ಮೊದಲು ನಾವು ನಮ್ಮ ಮೂಲಭೂತ ಸೌಕರ್ಯಗಳು ಮತ್ತು ಆಧುನಿಕ ಶಿಕ್ಷಣ ವ್ಯವಸ್ಥೆಗೆ ಈ ಶಾಲೆಗಳನ್ನ ಸಜ್ಜುಗೊಳಿಸಿದ್ದೇವೆ ಅನ್ನೋಂಥ ಸಂದೇಶ ಹೋದ್ರೆ ತನ್ನಷ್ಟಕ್ಕೆ ತಾನೇ ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಲಿಕ್ಕೆ ಮನಸ್ಸು ಮಾಡುವಂತ ಪ್ರಯತ್ನ ನಡೀತದೆ. ಇದನ್ನ ನಾನು ಅರ್ಥಕೊಂಡೆ. ನಿಮ್ಮ ಯಾರ ಬೇಡಿಕೆನೂ ನಾನು ಗಮನಿಸ್ತೇನೆ, ನಿಮ್ಮ ಯಾರ ಸಂಪರ್ಕದಲ್ಲೂ ನಾನು ಇರ್ತೇನೆ. ನೇರವಾಗಿ ಈ ಗ್ರಾಮೀಣ ಶಿಕ್ಷಣ, ವಿಶೇಷವಾಗಿ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ ಅಂತ ಮಾಡಬೇಕಾದ್ರೆ ಭಾಷಣದಿಂದ ಅಲ್ಲ, ಜವಾಬ್ದಾರಿ ಮತ್ತು ಅದಕ್ಕೆ ತಕ್ಕಂತ ನಮ್ಮ ಬದ್ಧತೆಯನ್ನ ನಾವು ನಿವಾರಿಸಿದ್ರೆ ಅಲ್ಲಿಗೆ ನಾವು ಈ ಒಂದು ಖಾಸಗಿ ವ್ಯಾಮೋಹ ಏನು ಪೋಷಕರಲ್ಲಿದೆ, ಅವ್ರದ್ದು ತಪ್ಪೇನಲ್ಲ. ಆಸಕ್ತಿ, ನಮ್ಮ ಮಕ್ಕಳು ಸ್ವಲ್ಪ ದೊಡ್ಡವರಾಗ್ಲಿ, ನಾನು ಕಷ್ಟಪಟ್ಟರು ಸರಿ, ನಾನು ಕೂಲಿ ಮಾಡಾದ್ರೂ ನನ್ನ ಮಕ್ಕಳನ್ನ ಕಾನ್ವೆಂಟ್ ಸೇರಿಸ್ಬೇಕು ಅನ್ನೋಂಥ ಒಂದು ಕೆಟ್ಟ ಆಲೋಚನೆಯಲ್ಲೆಲ್ಲ ಅವ್ರು ಇದ್ದಾರೆ. ಅದು ಇದು ಆಲೋಚನೆ ಅವ್ರ ರೀತಿಯಲ್ಲಿ ಕೆಟ್ಟದ್ದಲ್ಲ, ಸರಿ ಅದು. ನಾವು ಸರ್ಕಾರವಾಗಿ ಎಲ್ಲ ವ್ಯವಸ್ಥೆನೂ ಒಂದೇ ರೀತಿಯಲ್ಲಿ ಕೊಡೋದಕ್ಕೆ ನಮ್ಮ ಒಂದು ಆರ್ಥಿಕವಾಗಿ ನಾವು ಸದೃಢರಾಗಿದ್ವೋ ಇಲ್ವೋ ಹಂತ ಹಂತವಾಗಿ ಇವೆಲ್ಲ ನಾವು ಇದನ್ನ ಸರಿಪಡಿಸ್ತಕ್ಕಂಥ ಜವಾಬ್ದಾರಿ.
ವೇದಿಕೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ನಿರ್ದೇಶಕ ರಾಜಮೂರ್ತಿ, ತಹಶೀಲ್ದಾರ್ ಎಸ್ವಿ ಲೋಕೇಶ್, ತಾಲೂಕು ಪಂಚಾಯಿತಿ ಶ್ರೀನಿವಾಸ್, ಪುರಸಭೆ ಅಧ್ಯಕ್ಷ ಪುಟ್ಟಸ್ವಾಮಿ, ಸದಸ್ಯ ನೂರುಲ್ಲಾ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾ ಅಧ್ಯಕ್ಷ ಚಿಕ್ಕಲಿಂಗಯ್ಯ, ತಾಲ್ಲೂಕು ಅಧ್ಯಕ್ಷ ಪಿ ಮಾದೇಶ್, ಪುರಸಭೆ ಮುಖ್ಯಾಧಿಕಾರಿ ಎಂಸಿ ನಾಗರತ್ನ, ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಪಿ ರಾಜು, ಮಾಜಿ ಅಧ್ಯಕ್ಷ ಕೆಜೆ ದೇವರಾಜು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ವಿ ನಾಗೇಶ್ ಪಾಲ್ಗೊಂಡಿದ್ದರು. ಮಂಡ್ಯ ತಾಲೂಕಿನ ಕೆ ಗೌಡಗೆರೆ ವಿವೇಕಾನಂದ ಪ್ರೌಢಶಾಲೆ ಗ್ರಾಮದಲ್ಲಿ Association of Alliance Club International ವತಿಯಿಂದ ಪ್ರಬಂಧ ಸ್ಪರ್ಧೆ ವಿಜೇತರಿಗೆ ಅಭಿನಂದನೆ, ಸಸ್ಯೋತ್ಸವ ಅಂಗವಾಗಿ ಗಿಡ ನೆಡುವ ಕಾರ್ಯಕ್ರಮ ಹಾಗೂ ಬ್ಯಾಂಡ್ ಸೆಟ್ ವಿತರಣಾ ಕಾರ್ಯಕ್ರಮ ನಡೆಯಿತು. ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ ಅಧ್ಯಕ್ಷರಾದ ಕೆಟಿ ಹನುಮಂತು ಮಾತನಾಡಿ, ಇಡೀ ವಿಶ್ವವೇ ಪ್ಲಾಸ್ಟಿಕ್ ನಿರ್ಮೂಲನೆ ಮಾಡುವ ಸಂಕಲ್ಪ ಮಾಡಬೇಕು, ಆಗ ಮಾತ್ರ ಪ್ಲಾಸ್ಟಿಕ್ ನಿರ್ಮೂಲನೆ ಸಾಧ್ಯ. ಪ್ಲಾಸ್ಟಿಕ್ ಮಾನವನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದ್ದು ಜಾನುವಾರುಗಳು ಪ್ಲಾಸ್ಟಿಕ್ ತಿಂದು ಸಾವನ್ನಪ್ಪಿದೆ ಎಂದು ಹೇಳಿದರು. ಪ್ಲಾಸ್ಟಿಕ್ ಬಳಕೆಯನ್ನು ಭೂಮಿಯಿಂದ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು, ಇಡೀ ವಿಶ್ವವನ್ನು ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಎಂಬುದನ್ನು ಸಂಸ್ಥೆಯ ಸಂಕಲ್ಪವಾಗಿದೆ. ಪ್ಲಾಸ್ಟಿಕ್ ಬಳಕೆಯಿಂದ ತುಂಬಾ ಅನಾನುಕೂಲ ಉಂಟಾಗಿದ್ದು ಸಾವಿರಾರು ವರ್ಷಗಳು ಹೋದರೂ ಸಂಪೂರ್ಣವಾಗಿ ಕೊಳೆಯುವುದಿಲ್ಲ. ಪ್ಲಾಸ್ಟಿಕ್ ಅನ್ನು ಬೆಂಕಿಯಲ್ಲಿ ಬೇಯಿಸುವುದು ಕೂಡ ಅತ್ಯಂತ ಅಪಾಯಕಾರಿ ಆಗಿದೆ ಎಂದು ಹೇಳಿದರು.
ಪ್ಲಾಸ್ಟಿಕ್ ಬಳಕೆಯನ್ನ ಸಂಪೂರ್ಣವಾಗಿ ಈ ಭೂಮಿಯಿಂದ ಒಡೆದೋಡಿಸ್ಬೇಕು ಅನ್ನುವಂಥದ್ದಷ್ಟೇ. ಪ್ಲಾಸ್ಟಿಕ್ ಮುಕ್ತ ಪ್ರಪಂಚವನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಒಂದೇ ಒಂದು ಉದ್ದೇಶದಿಂದ ಈ ವರ್ಷ ನಾವು ಇಡೀ ವರ್ಷ ಪ್ಲಾಸ್ಟಿಕ್ ಬಗ್ಗೆನೇ ಹೇಳ್ತಾ ಹೋಗೋದು. ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ, ಎಲ್ರಿಗೂ ಕೂಡ ಪ್ರತಿನಿತ್ಯ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅಂತ ಕಿವಿ ಮೇಲೆ ಬೀಳ್ತಾ ಇದ್ರೆ ಏನಾದ್ರು ಒಂದ್ ಅಷ್ಟು ಜನ ಬದಲಾವಣೆ ಆದರೇನೋ ಅನ್ನೋ ಒಂದು ನಮ್ದು ಒಂದು ಸಣ್ಣ ಇದಷ್ಟೇ ಆಸೆ. ಅದಕ್ಕೋಸ್ಕರ ನಾನು ಬಹಳ ಮುಖ್ಯವಾಗಿ ವಿದ್ಯಾರ್ಥಿ ದೆಸೆಯಿಂದಲೇ ನಾವು ಅವರ ಪರಿಸರ ಪೂರಕವಾಗಿ ನಾವು ವಿದ್ಯಾರ್ಥಿಗಳನ್ನ ಬೆಳೆಸಿದ್ರೆ ಮುಂದೆ ನಮ್ಮ ಸಮಾಜ ಪರಿಸರ ಪೂರಕವಾದಂತ ಸಮಾಜ ಆಗುತ್ತೆ ಅನ್ನುವಂಥ ಒಂದು ವಿಚಾರ. ಆ ನಿಟ್ಟಿನಲ್ಲೇ ನಾನು ನಿಮ್ಗೆ ಈ ಒಂದು ಪ್ರಬಂಧ ಸ್ಪರ್ಧೆ ಪ್ಲಾಸ್ಟಿಕ್ ಮುಕ್ತ ಪ್ರಪಂಚ ನಿರ್ಮಾಣದಲ್ಲಿ ವಿದ್ಯಾರ್ಥಿಗಳು ಹೇಗೆ ಪ್ಲಾಸ್ಟಿಕ್ ಅನ್ನ ಮುಕ್ತಾಯಗೊಳಿಸುವಲ್ಲಿ ಅವರು ಜಾಗೃತರಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿಮ್ಗೆ ಈ ಒಂದು ಸಬ್ಜೆಕ್ಟ್ ಅನ್ನು ಕೊಟ್ಟು ಬರ್ಸಿದ್ವಿ. ಮತ್ತೆ ಈ ಪ್ಲಾಸ್ಟಿಕ್ ಬಳಕೆ ಬಗ್ಗೆ ಈ ಒಂದು ಇದೊಂದು ಪೆಡಂಭೂತ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದು ಈ ಪ್ಲಾಸ್ಟಿಕ್ ಅನ್ನೋದು ಇವತ್ತು ಇಡೀ ವಿಶ್ವವನ್ನೇ ಕಾಡ್ತಾ ಇರ್ತಕ್ಕಂಥದ್ದು. ಯಾರೋ ಅದೆಷ್ಟೇ ಇಸ್ವಿನೆಲ್ಲ ಪ್ಲಾಸ್ಟಿಕ್ ಕಂಡಿಡ್ದ ಅಂತ ನಮ್ಮ ಹೆಣ್ಮಕ್ಳು ಹೇಳ್ತಾ ಇದ್ರು ಅಲ್ವಾ? ಅವ್ರು ಏನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಒಂದು ಪ್ಲಾಸ್ಟಿಕ್ ಅನ್ನ ಕಂಡಿಡ್ತಾರೆ. ಬಟ್ ನಾವೀಗ ಏನ್ ಮಾಡಿದೀವಿ ಅಂತಂದ್ರೆ, ನಾವ್ ಎಲ್ಲಾರು ಹೋಗಿ, ನೀವು ಭೂಮಿ ಮೇಲೆ ಹೋಗಿ, ನೀರ್ ಹತ್ರ ಹೋಗಿ ಅಲ್ವಾ, ಸಮುದ್ರ ಹೋಗಿ, ನದಿ ಹೋಗಿ, ಸಾಗರ ಹೋಗಿ ನೋಡಿ, ಇಲ್ಲಿ ಎಲ್ಲೋದ್ರು ಕೂಡ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಪ್ಲಾಸ್ಟಿಕ್. ಹಾಗಾಗಿ ಈ ಪ್ಲಾಸ್ಟಿಕ್ ಅಂತಕ್ಕಂಥದ್ದು ನಮ್ಮ ಭಾರತದಲ್ಲಿ ವಾರ್ಷಿಕವಾಗಿ 10 ಮಿಲಿಯನ್ ಟನ್ ಪ್ಲಾಸ್ಟಿಕ್ ಉತ್ಪತ್ತಿ ಮಾಡ್ತಾರೆ. ಎಷ್ಟು? 10 ಮಿಲಿಯನ್ ಟನ್ ಒಂದು ವರ್ಷಕ್ಕೆ ನಮ್ಮ ಭಾರತದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಪ್ಲಾಸ್ಟಿಕ್.
ಕಾರ್ಯಕ್ರಮದಲ್ಲಿ ಅಲಿಯನ್ಸ್ ಜಿಲ್ಲಾ ರಾಯಭಾರಿ ಅಪ್ಪಾಜಿ, ವಲಯಾಧ್ಯಕ್ಷ ಎಚ್.ಜೆ. ಸುರೇಶ್, ಅಲಿಯನ್ಸ್ ಎರಡನೇ ಉಪರಾಜ್ಯಪಾಲ ಚಂದ್ರಶೇಖರ್, ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಅಧ್ಯಕ್ಷ ಪ್ರೊಫೆಸರ್ ಡೇವಿಡ್, ಶಿಕ್ಷಕ ಟಿಬಿ ಜಯಚಂದ್ರ, ರಾಮಕೃಷ್ಣ, ಎಸ್ಡಿಎಂಸಿ ಅಧ್ಯಕ್ಷ ಸ್ವಾಮಿ ಸೇರಿದಂತೆ ಹಲವರು ಭಾಗವಹಿಸಿದ್ದರು. ಮಂಡ್ಯ ತಾಲೂಕು ಹೊಳಲು ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಪಟ್ಟಲದಮ್ಮ ದೇವಿ, ಶ್ರೀ ಚಿತ್ತನಾಳಮ್ಮ ದೇವಸ್ಥಾನಗಳಲ್ಲಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ನಾಲ್ಕನೇ ಆಷಾಢ ಶುಕ್ರವಾರದ ಪ್ರಯುಕ್ತ ಬೆಳಗ್ಗೆಯಿಂದಲೇ ದೇವರಿಗೆ ವಿಶೇಷವಾಗಿ ಹೂವಿನ ಅಲಂಕಾರ, ಅಭಿಷೇಕ, ಕುಂಕುಮಾರ್ಚನೆ ನೆರವೇರಿಸಿ ಪೂಜೆ ಮಾಡಲಾಯಿತು. ಹಾಗೂ ವಿಶೇಷವಾಗಿ ಶಿವನಂದಿ ಕಾಂಡಿಮೆಂಟ್ಸ್ ವತಿಯಿಂದ ಶ್ರೀಚಾಮುಂಡಿ ದೇವಿಯ ಮೂರ್ತಿಯನ್ನು ವಿಶೇಷವಾಗಿ ದೇವಸ್ಥಾನದ ಆವರಣದಲ್ಲಿ ಪ್ರತಿಷ್ಠಾಪಿಸಿ ಶ್ರೀ ಚಾಮುಂಡೇಶ್ವರಿ ಜನ್ಮದಿನದ ಅಂಗವಾಗಿ ಬಂದ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು.
ನಮಃ ಓಂ ಭಾಸ್ಕರಂಬಾಯ ನಮಃ ಓಂ ವಿವ್ರತೆ ನಮಃ ಓಂ ರಾಧನ್ಯೇ ನಮಃ ಓಂ ಗತಿನ್ಯೇ ನಮಃ ಓಂ ಗಂಟಿನ್ಯೇ ನಮಃ ರಕ್ತಬೇದಿನೇ ಪಾದನ್ಯೇ ನಮಃ ಓಂ ಸಹಸ್ರ
ಮಕ್ಕಳು, ಮಹಿಳೆಯರು ದೇವರಿಗೆ ವಿಶೇಷವಾಗಿ ಪೂಜೆ ನೆರವೇರಿಸಿ ಆರತಿ ಬೆಳಗಿಸಿ ಹರಕೆಯನ್ನು ತೀರಿಸಿದರು.
ರಾಮೇಗೌಡ ನಾಮಧೇಯಸ್ಯ ಕಾಯಮೇ ನಮಃ ಓಂ ಶಾಂಭುವೇ ನಮಃ ಓಂ ಭೂತದಾಯ ನಮಃ ತಾಮಸಾಯ ನಮಃ ಓಂ ನೇತಾಯ ನಮಃ ಓಂ ಗದಾಯ ನಮಃ ಓಂ ರಾಮಣ್ಯೇ ನಮಃ ಓಂ ನಿದಾರಣಿ.
ಈ ಸಂದರ್ಭದಲ್ಲಿ ದೇವಸ್ಥಾನದ ಪದಾಧಿಕಾರಿಗಳಾದ ಮಾಜಿ ಶಾಸಕರಾದ ರಾಮು, ವಿಜಯಕುಮಾರ್, ರಾಮಕೃಷ್ಣ, ಅರುಣ್ಕುಮಾರ್, ಪತ್ರಕರ್ತ ಕುಮಾರ್, ನಂದೀಶ್, ಪಟೇಲ್ ರಾಮು, ಸಂತೋಷ್, ತಿಲಕ್, ಮನು, ನವೀನಗೌಡ, ಮಾತೃಶ್ರೀ ಶಂಕರ್ ವಿಶೇಷ ಪೂಜೆಯಲ್ಲಿ ದೇವರ ದರ್ಶನ ಪಡೆದರು.
ಓಂ ಸಹಸ್ರವದರನ್ಮಾಂ ಸಂಧ್ಯಾನ್ಮಾಂ.
ದೇವಸ್ಥಾನದ ಪ್ರಧಾನ ಅರ್ಚಕರಾದ ಕೃಷ್ಣಕಾಂತ್, ನರಸಿಂಹಮೂರ್ತಿ ಹಾಗೂ ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾದ ಶಿವನಂದಿ ಕಾಂಟಿಮೆಂಟ್ಸ್ ಮಾಲೀಕರಾದ ದಿವ್ಯಾ ಮತ್ತು ಕುಮಾರ್ ಮತ್ತು ಕುಟುಂಬದವರು ಉಪಸ್ಥಿತರಿದ್ದರು.